ಕರ್ನಾಟಕ ರಾಜ್ಯ ಜನಪ್ರಿಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬ್ರನ್ನ ಎರಡುವರೆ ವರ್ಷಕ್ಕೆ ಇಳಿಸಬೇಕು ಅಂತ ಹೇಳಿ ಮಾಧ್ಯಮ ಪ್ರಕಾರ ಕೋರಿಸ್ತಾ ಇದ್ದಾರೆ ಮತ್ತೆ ಕೆ ಶಿವಕುಮಾರ್ ಕೂಡ ಶಿವಕುಮಾರ್ ಸಾಮಾಜಿಕ ಕೂಡ ಮುಖ್ಯಮಂತ್ರಿ ನಾವು ವರದಿ ನೋಡ್ತಾ ಇದ್ದೀವಿ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ ಇರಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಯಾಕಂದ್ರೆ ಅಹಿನ್ನ ನಾಯಕನ ಕೆಣಕದೇ ಆದ್ರೆ ಅವರು ತುಂಬಾ ಡ್ಯಾಮೇಜ್ ಇತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಿ ಮನವಿ ಮಾಡ್ತಾ ಹಾಗೇನೆ ನಾನು ಇವತ್ತು ಸಬರಿಮಲೆ ಸ್ವಾಮಿಯಲ್ಲಿ ನಾವು ಸನ್ನಿಧಿಲ್ಲಿ ಮಾಡಬೇಕಾದ ಒಂದು ದೊಡ್ಡ ಕಾರಣ ಅಂದ್ರೆ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಜನಪರ ಯೋಜನೆಗಳು ಅಂದ್ರೆ ಗ್ಯಾರಂಟಿ ಯೋಜನೆಗಳ ಕೊಟ್ಟ ಪ್ರತಿಫಲವಾಗಿ ನಮ್ಮ ತಾಯಿಯವರು ಸುಮಾರು ಐದು ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೂಡಿಟ್ಟು ನಮಗೆ ಇಲ್ಲಿ ಸಬರಿಮಲೆಗೆ ದರ್ಶನ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟು ಈ ದೊಡ್ಡ ಮಟ್ಟದ ಒಂದು ಶ್ರೀ ಯೋಜನೆಯಿಂದ ಹಲವಾರು ಜನಕ್ಕೆ ಅನುಕೂಲ ಆಗಿದೆ ಹಾಗಾಗಿ ನನಗೂ ಅನುಕೂಲ ಆಗಿದೆ ದಯಮಾಡಿ ಈ ಯೋಜನೆಯನ್ನು ಮುಂದುವರಿಸಿ ಸಿದ್ದರಾಮಯ್ಯ ಸೇಬನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಂತ ಹೇಳಿ ನಾನು ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಮನವಿ ಮಾಡ್ತಾ ಇದೀನಿ ಡಿಕೆಸಿ ಕಮಾಂಡ್ ಆಗಿದ್ವಿ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಮನವಿ ಮಾಡ್ತಿದೀನಿ ಓಂ ಸ್ವಾಮಿ यूट्यूब चल रही है